ಇನ್ನು ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಕದನ ಜೋರಾಗ್ತಾ ಇದೆ. ರಾಜಕೀಯ ದಾಳವನ್ನ ಹೊರಳಿಸ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಪಕ್ಷದಲ್ಲಿನ ತಮ್ಮ ವಿರೋಧಿಗಳಿಗೆ ಚೆಕ್ಮೇಟ್ ಇಡ್ತಾ ಇದ್ದಾರೆ. ಸೇಫ್ ಗೇಮ್ ಶುರು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಮತ್ತೆ ಅಹಿಂದ ಅಸ್ತ್ರವನ್ನ ಬಳಸಲು ಮೆಗಾ ಪ್ಲಾನ್ ಮಾಡಿದ್ದಾರೆ. ಜುಲೈ 15ರಂದು ಒಬಿಸಿ ಸಭೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಅಖಿಲ ಭಾರತ ಒಬಿಸಿ ಘಟಕದ ಸದಸ್ಯ ಸಿದ್ದರಾಮಯ್ಯ ಅವರು ಒಬಿಸಿ ಸಮಾವೇಶದ ಮೂಲಕವಾಗಿ ಶಕ್ತಿ ಪ್ರದರ್ಶನಕ್ಕೆ ತಂತ್ರಗಾರಿಕೆ ಮಾಡ್ತಿದ್ದಾರೆ. ಡಿಕೆಶಿ ಅವರನ್ನ ಭೇಟಿಯಾಗಿ ಹರಿಪ್ರಸಾದ್ ಚರ್ಚೆ ಮಾಡಿದ್ದಾರೆ. ಎಐಸಿಸಿ ಮಟ್ಟದಲ್ಲಿ ತಂತ್ರಗಾರಿಕೆಗೆ ಬಿಕೆಎಚ್ ಸಲಹೆ ಕೊಟ್ಟಿದ್ದಾರೆ. ಕುತೂಹಲವನ್ನ ಮೂಡಿಸ್ತಾ ಇದೆ ಕುರ್ಚಿ ರಾಜಕೀಯ. ಬಹಳಷ್ಟು ಸೇಫ್ ಗೇಮ್ ಅನ್ನ ಪ್ಲೇ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಕುರ್ಚಿ ಕದನ ಅಂತೂ ಫುಲ್ ಸ್ಟಾಪೇ ಇಲ್ಲ, ಇದು ಕಾಮ ಅಷ್ಟೇ ಇಟ್ಟಿರೋದು. ಮತ್ತೆ ಜೋರಾಗ್ತಾ ಇದೆ ರಾಜಕೀಯ ದಾಳವನ್ನ ಈಗಾಗಲೇ ಸಿದ್ದರಾಮಯ್ಯ ಅವರು ಹೊರಳಿಸ್ತಾ ಇದ್ದಾರೆ. ಪಕ್ಷದಲ್ಲಿನ ತಮ್ಮ ವಿರೋಧಿಗಳಿಗೆ ಚೆಕ್ಮೇಟ್ ಇಡ್ತಾ ಇದ್ದಾರೆ. ಸೇಫ್ ಗೇಮ್ ಆಡ್ತಿದ್ದಾರೆ ಸಿದ್ದರಾಮಯ್ಯ ಅವರು. ಮತ್ತೆ ಅಹಿಂದ ಅಸ್ತ್ರವನ್ನ ಬಳಸಲಿಕ್ಕೆ ಮೆಗಾ ಪ್ಲಾನ್ ಅನ್ನ ಕೂಡ ಮಾಡ್ಕೊಂಡಿದ್ದಾರೆ. ಜುಲೈ 15ನೇ ತಾರೀಕು ಇದೇ ಕಾರಣವಾಗಿ ಒಬಿಸಿ ಸಭೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಒಬಿಸಿ ಸಮಾವೇಶದ ಮೂಲಕವಾಗಿ ಶಕ್ತಿ ಪ್ರದರ್ಶನಕ್ಕೆ ತಂತ್ರಗಾರಿಕೆ ಆಗ್ತಾ ಇದೆ. ಡಿಕೆಶಿ ಅವರನ್ನ ಭೇಟಿಯಾಗಿ ಹರಿಪ್ರಸಾದ್ ಚರ್ಚೆಯನ್ನ ನಡೆಸಿದ್ದಾರೆ. ಎಐಸಿಸಿ ಮಟ್ಟದಲ್ಲಿ ತಂತ್ರಗಾರಿಕೆಗೆ ಡಿಕೆಎಚ್ ಸಲಹೆಯನ್ನ ನೀಡಿದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ಕುರ್ಚಿ ರಾಜಕೀಯ. ಯಾಕೋ ಇದು ಇಲ್ಲಿಗೆ ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮತ್ತೆ ಈಗ ಸುರ್ಜೇವಾಲಾ ಅವರು ಕೂಡ ರಾಜ್ಯಕ್ಕೆ ಎಂಟ್ರಿ ಕೊಡ್ತಾರೆ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ ಸಿಎಂ ಅಂತ ಹೇಳಿ ಕೂಡ ಹೇಳೇ ಬಿಟ್ರು, ಹೇಳಿಕೆ ಕೊಟ್ಟೇ ಬಿಟ್ರು. ಅದಕ್ಕೆ ಹೌದು ಅಂತ ಹೇಳಿ ಕೂಡ ಓಕೆ ಅಂತ ಹೇಳಿ ಡಿಕೆಶಿ ಅವರು ಕೂಡ ಈಗ ಹೇಳಿದ್ದಾರೆ. ಅವರೇ ನಮ್ಮ ನಾಯಕರು, ಅವರ ಮಾರ್ಗದರ್ಶನದಲ್ಲೇ ಹೋಗೋದು ಅನ್ನೋ ರೀತಿಯಾಗಿ ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ಸಿಎಂ ಸೀಟು ಕೂಡ ಖಾಲಿ ಇಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಅಂದ್ರೆ ಕಂಪ್ಲೀಟ್ ಆಗಿ ನಾನೇ 5 ವರ್ಷ ಇರ್ತೀನಿ ಅಂತ ಫುಲ್ ಸ್ಟಾಪ್ ಏನೋ ಸಿಎಂ ಸಿದ್ದರಾಮಯ್ಯ ಅವರು ಇಟ್ಟರು ಕೂಡ ಒಳಗೊಳಗೆ ಏನೋ ಪ್ಲಾನ್ಸ್ ಆಗ್ತಾ ಇದೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಬಟ್ ಇನ್ನು ಸಿಎಂ ಅಹಿಂದ ಅಸ್ತ್ರವನ್ನ ಬಿಡ್ತಾ ಇರೋದಾದ್ರೂ ಯಾಕೆ? ಜುಲೈ 15ಕ್ಕೆ ನೋಡಿ ಒಬಿಸಿ ಸಭೆ ಇದೆ. ಯಾಕೆ ಈ ಒಂದು ಟೈಮ್ನಲ್ಲೇ ಒಬಿಸಿ ಅಸ್ತ್ರವನ್ನ ಬಿಡ್ತಾ ಇದ್ದಾರೆ? ಈಗ ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿರೋದು ಯಾರು? ಎಸ್, ಅದು ಸಿದ್ದರಾಮಯ್ಯ ಅವರು. ಜುಲೈ 15ನೇ ತಾರೀಕು ಒಬಿಸಿ ಸಭೆ ಇದೆ. ಈಗ ಯಾಕೆ ಮಾಡಬೇಕು ಹೋಗ್ಲಿ ಸಭೆನ? ಮಾಡುವಂತಹ ಉದ್ದೇಶವಾದ್ರೂ ಏನು? ಇಂಥ ಸಿಚುಯೇಷನ್ ಅಲ್ಲೇ ಸಭೆ ಬೇಕಿತ್ತಾ? ಎಸ್, ಕುರ್ಚಿ ಗಟ್ಟಿ ಪಡಿಸ್ಕೊಳ್ಬೇಕಲ್ಲ ಈಗ, ಅದಕ್ಕೆ ಈಗ ಒಬಿಸಿ ಸಭೆಯನ್ನ ಮಾಡ್ತಾ ಇದ್ದಾರೆ. ಕುರ್ಚಿ ಗಟ್ಟಿ ಮಾಡ್ಕೊಳ್ಬೇಕು ಅಂತಂದ್ರೆ ಒಬಿಸಿ ತಂತ್ರ, ಸಿಎಂ ತಂತ್ರಗಾರಿಕೆ ಅಷ್ಟೇ ಇದು. ಪಕ್ಷದಲ್ಲಿನ ವಿರೋಧಿಗಳಿಗೆ ಮತ್ತೆ ಸ್ಪಷ್ಟ ಸಂದೇಶವನ್ನ ಅವರು ರವಾನೆ ಮಾಡಬೇಕಲ್ವಾ? ತಮ್ಮಿಂದ ಮಾತ್ರ ಪಕ್ಷಕ್ಕೆ ಉಳಿಗಾಲ ಅನ್ನುವಂತಹ ಸಂದೇಶವನ್ನ ಅವರು ಸಾರಬೇಕಾಗಿದೆ. ಈಗ ಅನಿವಾರ್ಯತೆ ಇದೆ. ಜುಲೈ 15ಕ್ಕೆ ಒಬಿಸಿ ಸಭೆಯನ್ನ ಮಾಡಲಿಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಸಿದ್ದರಾಮಯ್ಯ. ಅಹಿಂದ ಮೂಲಕ ಕುರ್ಚಿ ಭದ್ರಪಡಿಸಿಕೊಳ್ಳಲು ಪ್ಲಾನ್ ಆಗ್ತಾ ಇದೆ. ತಮ್ಮನ್ನ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ನಷ್ಟ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡಲಿಕ್ಕೆ ಈ ಒಂದು ಸಭೆ. ಸಿಎಂ ಬದಲಾವಣೆಯ ಕೂಗಿಗೆ ಬ್ರೇಕ್ ಹಾಕುವಂತಹ ತಂತ್ರಗಳು ಕೂಡ ಆಗ್ತಾ ಇದೆ.
ಸಿಎಂ ಕೆಳಗಿಳಿಸಿದ್ರೆ ಸರ್ಕಾರ ಅಲುಗಾಡುತ್ತೆ ಅನ್ನುವಂತಹ ಸಂದೇಶವನ್ನ ರವಾನೆ ಮಾಡ್ಲಿಕ್ಕೋಸ್ಕರ ಈಗಾಗಲೇ ತಂತ್ರಗಳಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಏನು ಸುಮ್ಮನೆ ಕೂತಿಲ್ಲ, ಗೊತ್ತು ಅವ್ರಿಗೆ. ನಾನು ಸ್ವಲ್ಪ ಎದ್ರು ಸಾಕು ಬಂದು ಕೂತ್ಕೋತಾರೆ ಅನ್ನೋದು ಅವ್ರಿಗೆ ಗೊತ್ತು. ಬಟ್ ಸಿದ್ದರಾಮಯ್ಯ ಅವರನ್ನ ಹೆದರಿಸುವಂತದ್ದು ಅಥವಾ ಅವರನ್ನ ದಾಟಿ ಹೋಗೋದು ಪಕ್ಷದಲ್ಲಿ ನಾಯಕರೇನಿದ್ದಾರೆ ಬಹಳ ಕಷ್ಟ ಅಂತ ಗೊತ್ತು. ಅವ್ರಿಗೆ ಬಾಯಿ ಬಾಯೇ ಕೊಡಕ್ಕಾಗಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಸಿಎಂ ಸಿದ್ದರಾಮಯ್ಯ ಅವರು ಒಂದಕ್ಕೆ ನಾಲ್ಕು ಮಾತನಾಡ್ತಾರೆ. ಜೊತೆಗೆ 40 ವರ್ಷದ ಅವರ ಎಕ್ಸ್ಪೀರಿಯನ್ಸ್ ಏನಿದೆ ಸಾಮಾನ್ಯ ಅಲ್ಲ ಅದು. 40 ವರ್ಷದ ಎಕ್ಸ್ಪೀರಿಯನ್ಸ್ ಅದು. ಸೊ ಅದನ್ನ ದಾಟಿ ಹೋಗ್ಲಿಕ್ಕೆ ಬಹಳ ಕಷ್ಟ ಆಗ್ಬಿಟ್ಟಿದೆ ಅಲ್ಲಿನ ನಾಯಕರಿಗೆ. ಸರಿ, ಅವ್ರ ಜೊತೆಯಲ್ಲೇ ಸಮಕಾಲೀನರಾಗಿದ್ರು ಕೂಡ ಅವರನ್ನ ದಾಟೋದು ಬಹಳ ಕಷ್ಟ ಆಗಿದೆ. ಅವ್ರ ಜೊತೆಲೇ ಇದ್ದವರು, ಅವ್ರ ಜೊತೆನೆ ರಾಜಕೀಯಕ್ಕೆ ಒಟ್ಟಿಗೆ ಎಂಟ್ರಿ ಕೊಟ್ಟವರು ಅಥವಾ ಅವ್ರಿಗಿಂತ ದೊಡ್ಡವರೇ ಆಗಿದ್ರು ಕೂಡ ಸಿದ್ದರಾಮಯ್ಯ ಅವರಷ್ಟು ಮೆಂಟಲಿ ಇರ್ಬೋದು ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ, ಫಿಸಿಕಲಿ ಓಕೆ ಅವ್ರಿಗೂ ಕೂಡ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಆ ರೀತಿಯಾಗಿದೆ, ಬಟ್ ಮೆಂಟಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಅವರನ್ನ ಹೆದರಿಸಿ ಹೋಗುವಂಥದ್ದು, ಎದುರಿಸೋದು ಅಂತಂದ್ರೆ ಏನೋ ಚಾಕು ಚೂರಿ ತೋರಿಸಿ ಅಲ್ಲ, ಅವರ ಜಾಣ್ಮೆ ಇದೆಯಲ್ಲ, ಅವರ ಬುದ್ಧಿವಂತಿಕೆ ಇದೆಯಲ್ಲ, ಅಥವಾ ಇಷ್ಟು ವರ್ಷದ ಅವರ ಸರ್ವಿಸ್ ಏನಿದೆ, ಅನುಭವ ಏನಿದೆ, ಅದನ್ನ ದಾಟಿ ಹೋಗೋದು ಬಹಳ ಕಷ್ಟ ಆಗ್ತಾ ಇದೆ. ಸೊ ಆ ಜಾಣ್ಮೆ ಇರುವಂತದ್ದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮಾತ್ರ. ಸೊ ಅದನ್ನ ಅಳ್ಗಾಡ್ಸ್ಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಾಗ್ತಾ ಇಲ್ಲ. ಆ ರೀತಿಯಾಗಿ ಇರುವಂತದ್ದು ಸಿಎಂ ಸಿದ್ದರಾಮಯ್ಯ ಅಂದ್ರೆ ಒಂದ್ ರೀತಿಯಾಗಿ ಒಂದು ಭಯನೂ ಕೂಡ ಇದೆ ಅವ್ರಿಗೆ. ಯಾಕಂದ್ರೆ ಅವರ ಬಣನೂ ಕೂಡ ಅಷ್ಟೇ ದೊಡ್ಡದಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರೇ ಬೇಕು ಅನ್ನುವಂತಹ ಬಣ ಕೂಡ ಅಷ್ಟೇ ದೊಡ್ಡ ಲಿಸ್ಟ್ ಇದೆ. ಹಿರಿಯ ನಾಯಕರೆಲ್ಲ ಏನಿದ್ದಾರೆ ಅಥವಾ ಸಚಿವರುಗಳು ಈಗ ಪ್ರೆಸೆಂಟ್ ಏನಿದ್ದಾರೆ, ಹಿರಿಯ ನಾಯಕರೆಲ್ಲರೂ ಸಿಎಂ ಸಿದ್ದರಾಮಯ್ಯ ಅವರನ್ನೇ ಸಪೋರ್ಟ್ ಮಾಡ್ತಾರೆ ಡಿಕೆಶಿ ಅವರಿಗೆ ಕಂಪೇರ್ ಮಾಡಿದ್ರೆ. ಸೊ ಈಗ ತಮ್ಮ ಸೀಟನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಕಾರಣಕ್ಕೋಸ್ಕರ ಈ ಸಭೆ ಅವರು ಮಾಡಲೇಬೇಕಾದಂತಹ ಅನಿವಾರ್ಯತೆ ಕೂಡ ಇದೆ. ಓಕೆ, ಈಗ ಜುಲೈ 15ನೇ ತಾರೀಕು ನೋಡಿ ಒಬಿಸಿ ಸಭೆ ಇದೆ. ಸೊ ಒಬಿಸಿ ಸಭೆಯನ್ನ ಮಾಡುವಂತಹ ಉದ್ದೇಶಗಳಾದ್ರೂ ಏನು? ಕುರ್ಚಿಯನ್ನ ಗಟ್ಟಿಗೊಳಿಸಬೇಕು ಅನ್ನುವಂತಹ ಸಿಎಂ ತಂತ್ರಗಾರಿಕೆ ಇದು. ಪಕ್ಷದಲ್ಲಿನ ವಿರೋಧಿಗಳಿಗೆ ಮತ್ತೆ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಬೇಕೀಗ. ತಮ್ಮಿಂದ ಮಾತ್ರ ಪಕ್ಷಕ್ಕೆ ಉಳಿಗಾಲ ಅನ್ನುವಂತಹ ಸಂದೇಶವನ್ನ ಈಗ ಅನಿವಾರ್ಯವಾಗುವ ಅವರು ರವಾನೆ ಮಾಡಲೇಬೇಕು. ಜುಲೈ 15ಕ್ಕೆ ಒಬಿಸಿ ಸಭೆಯನ್ನ ನಡೆಸಲಿಕ್ಕೆ ಇವರು ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ದಾರೆ. ಅಹಿಂದ ಮೂಲಕವಾಗಿ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳಬೇಕು ಅನ್ನುವಂತಹ ಪ್ಲಾನ್ ಸಿಎಂ ಸಿದ್ದರಾಮಯ್ಯ ಅವರು. ತಮ್ಮನ್ನ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಏನ್ ನಷ್ಟ ಆಗತ್ತೆ, ಏನ್ ಡ್ಯಾಮೇಜ್ ಆಗತ್ತೆ ತೋರಿಸ್ಬೇಕಲ್ಲ, ಈಗ ತನ್ನ ಬಲ ತೋರಿಸ್ಬೇಕು ಅವರು ಈಗ. ಆ ಕಾರಣ ಸಿಎಂ ಬದಲಾವಣೆ ಕೂಗಿಗೆ ಬ್ರೇಕ್ ಹಾಕುವಂತಹ ತಂತ್ರ ಈಗ ಮಾತನಾಡ್ತಾ ಇದ್ದಾರೆ, ಹೊರಗಡೆ ಎಲ್ಲ ಓಡಾಡ್ತಾ ಇದೆಯಲ್ಲ ಈಗ ಬದಲಾವಣೆ ಬದಲಾವಣೆ, ಅದಕ್ಕೆಲ್ಲ ಬ್ರೇಕ್ ಹಾಕಿಸ್ಬೇಕಲ್ಲ. ನಾನಿಲ್ಲ ಅಂದ್ರೆ ಏನಾಗುತ್ತೆ ತೋರಿಸ್ಬೇಕು. ಹೊರಗಡೆ ಮಾತನಾಡ್ತಾ ಇರುವಂತಹ ಅಥವಾ ಕೊಡ್ತಾ ಇರುವಂತಹ ಹೇಳಿಕೆಗಳಿಗೆ ಬ್ರೇಕ್ ಹಾಕಿಸುವಂತಹ ತಂತ್ರ. ಸಿಎಂ ಕೆಳಗಿಳಿಸಿದ್ರೆ ಸರ್ಕಾರ ಅಲುಗಾಡುತ್ತೆ ಅನ್ನುವಂತಹ ಸಂದೇಶ ರವಾನೆಗೋಸ್ಕರ ಈ ಒಂದು ಸಭೆ.